ಯಾವುದೇ ಹಳೆಯದ್ದನ್ನು ಕೊಟ್ಟು ಎಲ್ಲ ಹೊಸದನ್ನು ಪಡೆಯಿರಿ. ಈ ಸೀಸನ್ನ ಅತಿ ದೊಡ್ಡ ಎಕ್ಸ್ಚೇಂಜ್ ಆಫರ್ ನಿಮ್ಮ ನೆಚ್ಚಿನ ಸ್ಟೋರ್ಸ್ನಲ್ಲಿ ಮಾತ್ರ. Cookware, non stick ware, crockeries, thermoware ಅಥವಾ ಸಣ್ಣ ಉಪಕರಣಗಳು ಸೇರಿದಂತೆ ಹಳೆಯದ್ದನ್ನು ತನ್ನಿ ಮತ್ತು ಸೆವೆಂಟಿ ಫೈವ್ ಪರ್ಸೆಂಟ್ನವರೆಗೆ ಡಿಸ್ಕೌಂಟ್ ಪಡೆಯಿರಿ. ಹೊಚ್ಚ ಹೊಸ ಉತ್ಪನ್ನಗಳನ್ನು ಮನೆಗೆ ಕೊಂಡೊಯ್ಯಿರಿ. ಹೌದು, ನೀವು ಕೇಳಿದ್ದು ನಿಜ. ಎಕ್ಸ್ಚೇಂಜ್ ಮೇಲೆ ಸೆವೆಂಟಿ ಫೈವ್ ಪರ್ಸೆಂಟ್ನವರೆಗೆ ರಿಯಾಯಿತಿ. Don't wait. ಹಳೆಯದ್ರೊಂದಿಗೆ ಒಳಗೆ ಬನ್ನಿ ಮತ್ತು ಹೊಸದ್ರೊಂದಿಗೆ ಹೊರಗೆ ಹೆಜ್ಜೆ ಇಡಿ. ಇದು ಜುಲೈ ಒಂದರಿಂದ ಮೂವತ್ತೊಂದರವರೆಗಿನ ಸೀಮಿತ ಅವಧಿಯ ಕೊಡುಗೆ. ನ್ಯಾಷನಲ್ ಮಾರ್ಟ್, ಇಂಡಿಯಾ ಕಾ ಹೈಪರ್ ಮಾರ್ಟ್, ಬೀದರ್, ಗುಂಪಾ, ಹೈದರಾಬಾದ್ ರಿಂಗ್ ರೋಡ್.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸುದ್ದಿ ಸಮಯ ನ್ಯೂಸ್ ಚಾನಲ್. ಇದು ಬೀದರ್ ಜಿಲ್ಲೆಯ ನಂಬರ್ ಒನ್ ಚಾನಲ್. ನಾನು ಮಹಾರುದ್ರ ಡಾಕುಳಗಿ. ಮತ್ತೆ ಒಂದಿಷ್ಟು ಹೊಸ ಹೊಸ ಸುದ್ದಿಗಳನ್ನು ತೆಗೆದುಕೊಂಡು ನಾವು ನಿಮ್ಮ ಮುಂದೆ ಬರ್ತಾ ಇದ್ದೇವೆ. ಈ ದಿನದ ಪ್ರಮುಖ ಹೆಡ್ಲೈನ್ಸ್ಗಳನ್ನು ನೋಡ್ಕೊಂಡು ಬರೋಣ. ಸಿರಿಗನ್ನಡ ಪುಸ್ತಕ ಮಾರಾಟ ಮಳಿಗೆಯಲ್ಲಿ ಜರುಗಿದ ತಿಂಗಳ ಪುಸ್ತಕ ಪರಿಚಯ ಕಾರ್ಯಕ್ರಮ. ಆಧುನಿಕ ಯುಗದಲ್ಲಿ ಪುಸ್ತಕ ಸಂಸ್ಕೃತಿ ಹೆಚ್ಚಿಸಲು ಈ ಕಾರ್ಯಕ್ರಮ ಸಹಕಾರಿಯಾಗಿದೆ. ಮುಕ್ಕಣ್ಣ ಕರಿಗಾರ್. ದೇಶಪಾಂಡೆ ಅವರ ಸಾಹಿತ್ಯ ಕೃಷಿ ಮಾದರಿಯಾಗಿದೆ. ಡಾಕ್ಟರ್ ಜಗನ್ನಾಥ್ ಹೆಬ್ಬಾಳೆ. ಒಳ ಮೀಸಲಾತಿ ಜಾರಿಗೆ ಸಿಎಂ ಸಿದ್ದರಾಮಯ್ಯ ಕಾಲಹರಣ ಮಾಡ್ತಾ ಇದ್ದಾರೆ. ಜುಲೈ ಇಪ್ಪತ್ತೊಂದರ ಮೂವತ್ತೊಂದರೊಳಗೆ ಒಳ ಮೀಸಲಾತಿ ಜಾರಿ ಮಾಡದೇ ಇದ್ದರೆ ಟಿಪಿ ಝಡ್ಪಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸ್ತೇವೆ. ರಾಜ್ಯದಾದ್ಯಂತ ಬೀದಿಗಿಳಿದು ಹೋರಾಟ ಮಾಡ್ತೇವೆ. ಫರ್ನಾಂಡಿಸ್ ಹಿಪ್ಪಳಗಾಂವ್. ನೂರ ಇಪ್ಪತ್ತೊಂದು ವರ್ಷಗಳ ಭವ್ಯ ಇತಿಹಾಸವುಳ್ಳ ಭಾರತ ಸಹಕಾರ ಚಳವಳಿ ಗಾತ್ರದಲ್ಲಿ ವಿಶ್ವ ಮಾನ್ಯತೆ ಪಡೆದಿದೆ. ದೇಶದ ಆರ್ಥಿಕ ಬುನಾದಿಗೆ ಸಹಕಾರ ಕ್ಷೇತ್ರ ಭದ್ರ ಬುನಾದಿಯಾಗಿದೆ. ಸರ್ವರಿಗೂ ಸಮಪಾಲು ಸಮಬಾಳು ದೊರಕಿಸುವ ಸದಾಶಯ ಸಹಕಾರಿ ಚಳವಳಿಯದ್ದು. ಜಿ ನಂಜನಗೌಡ. ಬೀದರ್ ವಿಮಾನ ನಿಲ್ದಾಣಕ್ಕೆ ಮಹಾತ್ಮ ಬೊಮ್ಮಗೊಂಡೇಶ್ವರರ ಹೆಸರಿಡಿ ಬೊಮ್ಮಗೊಂಡೇಶ್ವರ ಕೆರೆ ಅಭಿವೃದ್ಧಿ ಮತ್ತು ಸ್ಮಾರಕ ನಿರ್ಮಿಸಿ ಸರ್ಕಾರಕ್ಕೆ ಬಸವರಾಜ ಮದ್ರಿಕಿ ಆಗ್ರಹ. ಬೊಮ್ಮಗೊಂಡರ ಜೀವನ ಚರಿತ್ರೆ ಪಠ್ಯಪುಸ್ತಕದಲ್ಲಿ ಅಳವಡಿಸುವಂತೆ ಕಲ್ಯಾಣ ಕರ್ನಾಟಕದ ಸಚಿವರಿಗೆ ಕೋರಿಕೆ. ಕಮಲ್ನಗರ್ ತಾಲೂಕಿನ ಹೊಳಸಮುದ್ರ ಗ್ರಾಮದಲ್ಲಿ ಜರುಗಿದ ಭವ್ಯ ಜಾತ್ರಾ ಮಹೋತ್ಸವ. ಗುರುಪೂರ್ಣಿಮೆ ಪ್ರಯುಕ್ತ ಶ್ರೀ ಕೇಶವನಾಥ್ ಹರಿನಾಥ್ ಮಹಾರಾಜರಿಗೆ ಗೌರವ ಸನ್ಮಾನ ಕಾರ್ಯಕ್ರಮದಲ್ಲಿ ಸಾವಿರಾರು ಗ್ರಾಮಸ್ಥರು ಭಾಗಿ. ಇಂದಿನ ಒಂದಿಷ್ಟು ವಾರ್ತೆಗಳ ವಿವರಗಳನ್ನು ನೋಡ್ಕೊಂಡು ಬರೋಣ. ಮಕ್ಕಳನ್ನು ಮತ್ತು ಯುವಕರನ್ನು ಮೊಬೈಲ್ ಗೀಳಿನಿಂದ ಹೊರತಂದು ಪುಸ್ತಕ ಓದುವ ಹವ್ಯಾಸವನ್ನು ಬೆಳೆಸಲು ತಿಂಗಳ ಪುಸ್ತಕ ಪರಿಚಯ ಕಾರ್ಯಕ್ರಮ ಸಹಕಾರಿಯಾಗಿದೆ ಎಂದು ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿಗಳಾಗಿರುವಂತಹ ಮುಕ್ಕಣ್ಣ ಕರಿಗಾರ್ ಹೇಳಿದರು. ಕರ್ನಾಟಕ ಬರಹಗಾರರ ಮತ್ತು ಕಲಾವಿದರ ಸಂಘ ಬೀದರ್, ಕನ್ನಡ ಪುಸ್ತಕ ಪ್ರಾಧಿಕಾರ ಸಿರಿಗನ್ನಡದ ಒಂದು ಪುಸ್ತಕ ಮಾರಾಟ ಮಳಿಗೆ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ಮಳಿಗೆಯ ಒಂದು ಆವರಣದಲ್ಲಿ ಆಯೋಜಿಸಿರುವಂತಹ ಎಂ ಜಿ ದೇಶಪಾಂಡೆ ಅವರು ವಿರಚಿತ ಶ್ರೀ ಶಂಭುಲಿಂಗೇಶ್ವರ ಮಾತೆ ಬಸಮ್ಮ ಪೂಜ್ಯ ಸದ್ಗುರು ಮಹಾತ್ಮೆ ತಿಂಗಳ ಪುಸ್ತಕ ಪರಿಚಯವನ್ನು ಆ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡ್ತಾರೆ. ಶಂಭುಲಿಂಗೇಶ್ವರರು ಹಾಗೂ ಅವರ ಆಪ್ತ ಶಿಷ್ಯೆ ಬಸಮ್ಮ ತಾಯಿಯವರು ನಡೆನುಡಿಗಳನ್ನು ಒಂದಾಗಿಸಿಕೊಂಡು ಕುಟುಂಬದ ಹಂಗನ್ನು ತೊರೆದು ವಿರಕ್ತರಾಗಿ ಬದುಕಿದವರು. ಅವರು ನಡೆದದ್ದೇ ಪಾವನ ದಾರಿ, ನುಡಿದದ್ದೇ ವೇದ ಮಂತ್ರಗಳಾಗಿದ್ದವು. ಅವರ ತತ್ವಾದರ್ಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಬದುಕು ಸಾರ್ಥಕವಾಗುತ್ತದೆ ಎನ್ನುವಂಥ ಮಾತನ್ನು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಕರ್ನಾಟಕ ಬರಹಗಾರರ ಮತ್ತು ಕಲಾವಿದರ ಸಂಘದ ಅಧ್ಯಕ್ಷ ಡಾಕ್ಟರ್ ಜಗನ್ನಾಥ್ ಹೆಬ್ಬಾಳೆಯವರು ಮಾತನಾಡಿ, ಪುಸ್ತಕದ ಲೇಖಕರಾದ ದೇಶಪಾಂಡೆಯವರು ಹತ್ತೊಂಬತ್ತು ನೂರ ಎಪ್ಪತ್ತೇಳರ ಬರಗಾಲದ ಸಂದರ್ಭದಲ್ಲಿ ಕೈ ಬರಹದಿಂದ ಖ್ಯಾತಿ ಎನ್ನುವಂತಹ ಪತ್ರಿಕೆಯನ್ನು ನಡೆಸ್ತಾ ಇದ್ರು. ಅವರು ಸರಳವಾಗಿ ಅರ್ಥವಾಗುವಂತೆ ಶ್ರೀ ಶಂಭುಲಿಂಗೇಶ್ವರ ಮಾತೆ ಬಸಮ್ಮ ತಾಯಿ ಬಗ್ಗೆ ಗ್ರಂಥವನ್ನು ರಚಿಸಿದ್ದು ಓದುಗರ ಮನದಲ್ಲಿ ಭಕ್ತಿ ಹುಟ್ಟಿಸುವಂತಿದೆ ಎಂದು ಹೇಳಿದರು. ಪುಸ್ತಕಗಳ ಪರಿಚಯದಿಂದ ಸಾಹಿತಿಗಳ ಮತ್ತು ಓದುಗರ ಸಂಖ್ಯೆ ಹೆಚ್ಚುತ್ತದೆ, ಕನ್ನಡ ಭಾಷೆ ಸಂಸ್ಕೃತಿ ಬೆಳೆಸಲು ಸಾಧ್ಯವಾಗುತ್ತದೆ ಎನ್ನುವಂಥ ಮಾತನ್ನು ಹೇಳಿದರು. ತಿಂಗಳ ಪುಸ್ತಕ ಪರಿಚಯ ಸಮಿತಿ ಅಧ್ಯಕ್ಷೆ ಡಾಕ್ಟರ್ ಸುನೀತಾ ಕೂಡ್ಲಿಕರ್, ಸಾಹಿತಿ ಎಂ ಜಿ ದೇಶಪಾಂಡೆ, ಸಾಹಿತಿಗಳಾಗಿರುವಂಥ ಡಾಕ್ಟರ್ ಶ್ರೇಯಾ ಮಹೇಂದ್ರಕರ್ ಹಾಗೂ ವಿಶ್ರಾಂತ ಪ್ರಾಂಶುಪಾಲರಾದ ಪ್ರಭುಶೆಟ್ಟಿ ಮೂಲ್ಗೆ ಮಾತನಾಡಿದರು. ಕುಮಾರಿ ಆಸ್ಥಾ ಬಚ್ಚೆ ಅವರು ನೃತ್ಯವನ್ನು ನಡೆಸಿಕೊಟ್ರು. ಕಾರ್ಯಕ್ರಮದಲ್ಲಿ Professor S B Biradar, Doctor Savitribai Hebbale, Doctor Ashok Kore, Doctor Rajkumar Hebbale, Shivasharanappa Ganeshpur, Shivakumar Nagawar, Shanthakumar Patil, Vaijanath Patil, Swarooparani Nagure ಇದೇ ವೇಳೆ ಸೇರಿದಂತೆ ಇನ್ನೂ ಅನೇಕ ಜನರು ಉಪಸ್ಥಿತರಿದ್ದರು.
ಧೀಮಂತ ಕೆಲಸ ಮಾಡ್ತಾರೆ. ಅದಕ್ಕೆ ಅವ್ರಿಗೆ ಮೊದಲೇ ಅಭಿನಂದಿಸ್ತೇನೆ. ಯಾಕಂದ್ರೆ ನಾನು ಸ್ವತಃ ಇಲ್ಲಿ ಬಂದ ಫಸ್ಟ್ ನಾವು ಅವರು ನಾನು ಇಲ್ಲಿ ಬಂದ ಒಂದು ಅವ್ರ ಪುಸ್ತಕ ಮನೆಗೆ ಬಂದಿದ್ದೆ. ಒಂದು ಮೂರು ಸಾವಿರ ಪುಸ್ತಕ ಖರೀದಿ ಮಾಡಿ ನಾನು ನನ್ನ ಫೇಸ್ಬುಕ್ ಹಾಕಿದ್ದೆ. ಅದು ಫಸ್ಟ್ ಅವ್ರ ಪರಿಚಯ ಅವತ್ತಾಗಿತ್ತು. ನಾನು ಯಾಕಂದ್ರೆ ಈ ಭಾಗದಲ್ಲಿ ಪುಸ್ತಕವನ್ನ, ಈ ಪುಸ್ತಕ ಸಂಸ್ಕೃತಿ ಮಾಡ್ತಕ್ಕಂಥ ಒಂದು ಮಹತ್ ಕಾರ್ಯವನ್ನು ಮಾಡ್ತಿದ್ದಾರೆ. ಸ್ವಯಂ ಸಾಹಿತಿಗಳಾಗಿ ಜೊತೆಗೆ ಸಾಹಿತ್ಯವನ್ನ ಪಸರಿಸುವ, ಸಾಹಿತ್ಯದ ಗಂಧ ಗಾಳಿಯನ್ನ ನಮ್ಮ ನಾಡಿನೆಲ್ಲ ಎಲ್ಲ ಮೂಲೆ ಮೂಲೆಗೂ ಪ್ರಸಾರ ಮಾಡ್ತಕ್ಕಂಥ ಒಂದು ಮಹತ್ ಕಾರ್ಯ ಮಾಡ್ತಾರೆ. ಅದಕ್ಕೆ ಅವರಿಗೆ ಮೊದಲಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಈಗ ನಾನು ಹೇಳಿದ ದೇಶಪಾಂಡೆಯವರ ಸಾಹಿತ್ಯ ಅರವತ್ತು ಪುಸ್ತಕಗಳು ಬರೆದು ಕೂಡ ಇರ್ತಾರಲ್ಲ, ಅವರು ಅವಧೂತ ಪರಂಪರೆ, ನಮ್ಮ ಪುಸ್ತಕ ಓದಿದಂತೆ ಅವಧೂತ ಪರಂಪರೆ ಸೇರಿದರು. ಅವರು ಯಾವ ಯಾವುದೇ ಲೌಕಿಕ ಇತಿಮಿತಿಗಳ ಒಳಗಾದಂಥವ್ರು ಅವಧೂತ ಅಂತ ಹೇಳ್ತೀವಿ. ನಮ್ಮ ಆರೂಢ ಸಿದ್ಧಾರೂಢ ಪರಂಪರೆ ಸಾಮಾನ್ಯವಾಗಿ ನಮ್ಮಲ್ಲಿ ಏನಿದೆ, ಎಲ್ಲರನ್ನೂ ಸಿದ್ಧಾರೂಢ ಪರಂಪರೆ ಸೇರ್ತಕ್ಕಂಥ ಒಂದು ಪರಿಕಲ್ಪನೆ. ಆದರೆ ಪ್ರತಿಯೊಬ್ಬ ಶರಣನಿಗೆ ತನ್ನದೇ ಆದಂತಹ ವ್ಯಕ್ತಿತ್ವ ಇರ್ತದೆ. ಪ್ರತಿಯೊಂದು ತನ್ನದೇ ಇದು ಬೆಳ್ತಾನೆ. ಇವರ ವ್ಯಕ್ತಿತ್ವ ನೋಡಿದಾಗ ಅವಧೂತ ಪರಂಪರೆ ಸೇರ್ತಕ್ಕಂಥ ಯಾಕಂದ್ರೆ ಅವಧೂತ.
ಕರ್ಮಭೂಮಿಯಲ್ಲಿ ಎಲ್ಲರನ್ನ ಸ್ಪಂದಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಎಲ್ಲರನ್ನ ನೋಡ್ಲಿಕ್ಕೆ ಆಗೋದಿಲ್ಲ, ಎಲ್ಲರ ಆಸೆ ಆಶೆ ಆಮಿಷಗಳನ್ನ ಪೂರೈಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಆತ ಏನು ಅಂದ್ರೆ ಇಂಥ ಮಹಾನ್ ಪುರುಷರನ್ನ, ಪವಾಡ ಪುರುಷರನ್ನ, ತಂದೆ ತಾಯಿಗಳನ್ನ ಅವ್ರು ಬಿಟ್ಟು ಹೋಗ್ತಾರ.
ನಾವು ಆ- ಆ ರೀತಿಯಾಗಿ ಹುಟ್ಟಿಸ್ತಾರಂತ ಅವ್ರು ನಮ್ಗೆ. ಅವ್ರ ಮೂಲಕ ಇಂಥ ಪುಣ್ಯದ ಕಾರ್ಯಗಳನ್ನ ಮಾಡಿಸ್ತಾರೆ ಅಂತ ಪುರಾಣಗಳು ಹೇಳ್ತಾರೆ. ಹಾಗೇನೆ ನಮ್ಮ ಶಂಭುಲಿಂಗೇಶ್ವರ, ನಾನು ಸಾಕಷ್ಟು ಒಳಗ ಬರಹದಲ್ಲಿ ಕಂಡುಕೊಳ್ಳಿಕ್ಕೆ ಸಾಧ್ಯ ಇದೆ. ಒಬ್ಬ ಬರಹಗಾರನ ಮುಖ್ಯ ಏಮ್ ಏನು ಅಂತಂದ್ರೆ ಓದುಗನನ್ನ ಈಸಿಯಾಗಿ ಓದಿಸ್ಕೊಂಡು ಹೋಗೋದು. ಹಾಗೆ ನಮ್ಮ ಶ್ರೇಯಾ ಮಹೇಂದ್ರಕರ್, ಡಾಕ್ಟರ್ ಶ್ರೇಯಾ ಅವರು ಹೇಳಿದಾರಲ್ಲ, ಈಸಿಯಾಗಿ ಓದಿಸ್ಕೊಂಡು ಹೋದಾಗ ಅದು ಹೆಚ್ಚು ಮನನ ಆಗ್ತದೆ ಓದುಗನಿಗೆ. ಹೀಗಾಗಿ ಆ ಒಂದು ಪುಣ್ಯದ ಕಾರ್ಯವನ್ನ ನಮ್ಮ ಎಂ ಜಿ ದೇಶಪಾಂಡೆ ಸರ್ ಮಾಡಿದ್ದಾರೆ. ಅದ್ರ ಬಗ್ಗೆ ಮತ್ತೆ ನಾನು ರಿಪೀಟ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಇವತ್ತ ಈ ಪವಿತ್ರ ದಿನ ನಮ್ಮ ಆ, ಮುಲ್ಗೆ ಸರ್ ಇದ್ದಾರೆ. ಆಮೇಲೆ ನಮ್ಗೊಂದು ದೇಶಪಾಂಡೆ ಸರ್ ನಮ್ಗೆ ಒಬ್ಬ ಗೈಡ್. ಅವರು ನಾವು ಕನ್ನಡ ಮಾಸ್ತರ್ ಆಗಿರ್ಬೋದು, ಆದ್ರೂ ಅವ್ರು ಹಿರಿಯರೇ. ಅದಕ್ಕೆ ಅವರೆಲ್ಲರ ಮುಂದೆ ಅದು ಹಾಗೆ ಪಳುವಳಿಕೆ ಆಗಿ ಸಾಕಷ್ಟು ಜನ ಈಗ ಇನ್ನೂರಕ್ಕೂ ಹೆಚ್ಚು ನಮ್ಮಲ್ಲಿ ರೈಟರ್ಸ್ ಇದ್ದಾರೆ. ಏನೋ ಆಸಕ್ತಿ, ಸಾಹಿತ್ಯದ ಕಡೆ ಆಸಕ್ತಿ ವಹಿಸಿ ಪುಸ್ತಕಗಳ ರಚನೆ ಮಾಡ್ತಾ ಇದ್ದಾರೆ. ಹೆಚ್ಚಾಗಿ ಕವಿಗಳಿದ್ದಾರೆ. ಅದು ಓದುವಂತೂ ಸ್ವಲ್ಪ ಕೊರತೆ ಇದೆ, ಇಲ್ಲ ಅಂತಿಲ್ಲ. ಇಂಥ ಅದಕ್ಕೆ ನಮ್ಮ ಪೀಠಾಧಿಪತಿಗಳಾದಂತಹ ಆ ಕರಿಗಾರ ಸರ್ ಒಂದು ಮಾರ್ಗದರ್ಶನ ಬೇಕಾಗ್ತದೆ. ಬೇರೆ ಸಂದರ್ಭದಲ್ಲಿ ಏನ್ ಮಾಡೋಣ ಸರ್, ಜಿಲ್ಲಾ ಪಂಚಾಯತ್ ಅಂಡ್ ಕರ್ನಾಟಕ ಸಂಘ ಜಂಟಿಯಾಗಿ ಒಂದ್ ಎರಡು ದಿನ ಶಿಬಿರ ಮಾಡೋಣ. ಹೇಗ ಲೇಖಕರಾಗ್ಬೇಕ ಆದ್ರೆ ಹೇಗೆ, ಕವಿಗಳಾಗ್ಬೇಕಾದ್ರೆ ಹೇಗೆ, ನಾವು ರಿಸೋರ್ಸ್ ಪರ್ಸನ್ ಅನ್ನು ನಿಮ್ಮ ನೇತೃತ್ವದಲ್ಲೇ ಒಂದ್ ಎರಡು ದಿವಸ ವರ್ಕ್ಶಾಪ್ ಮಾಡೋಣ.
ಡಾಕ್ಟರ್ ಶಂಭುಲಿಂಗ ಮತ್ತು ಶ್ರೀ ಶಂಭುಲಿಂಗ ಮತ್ತು ಮಾ- ಮಾತೆ ಬಸಮ್ಮವ್ರ ಬಗ್ಗೆ ನನಗೇನೇನೋ ಅದ್ರ ಬಗ್ಗೆ ಗೊತ್ತಿರಲಿಲ್ಲ. ಆದ್ರೆ ಒಂದ್ಸಲ ಆಕಸ್ಮಿಕವಾಗಿ ಸದ್ಗುರುಜಿಯವರು ಎನ್ ವಿ ರೆಡ್ಡಿ ಗುರುಜಿ ಅಂತ ಇವತ್ತ ಬೀದರ್ ಜಿಲ್ಲೆಗಷ್ಟೇ ಅಲ್ಲ, ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಅವರ ಹೆಸರಿದೆ. ಅವರು ಹೀಗೂ ಉಂಟೆ ಅಂತ ಟಿವಿ ನೈನ್ ನಲ್ಲಿ ಮೂರು ಕಂತುಗಳಲ್ಲಿ ಅವ್ರ ಬಗ್ಗೆ, ಅಂದ್ರೆ ಎನ್ ವಿ ರೆಡ್ಡಿ ಗುರುಜಿಯವರ ಬಗ್ಗೆ ಈಗಾಗಲೇ ಅದು ಕಂತುಗಳಲ್ಲಿ ಪ್ರಸಾರವಾಗಿದೆ. ಅವರು ಹೇಗ ಅಂತಂದ್ರೆ, ದೀಪದ ಬುಡದಲ್ಲಿ ಕತ್ತಲೆ ಅನ್ನುವಂಥದ್ದು ನಮ್ಮ ಜನರಿಗೆ ಅವರು ಅಷ್ಟೊಂದು ಪರಿಚಯ ಇಲ್ಲದಿದ್ರು ಇವತ್ತು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಎನ್ ವಿ ರೆಡ್ಡಿ ಗುರುಜಿಯವರ ಚರಿತ್ರೆ ಬಹಳ ಎಲ್ಲ ಕಡೆ ಇದೆ. ಅಂತ ಒಂದು ಸಂದರ್ಭ ಅವರು ನನ್ನ ಭೇಟಿಯಾಗಿದ್ದರು. ಭೇಟಿಯಾದ ಮೇಲೆ ನಮ್ಮ ಗೋಪಾಲಕೃಷ್ಣ ಮಣಸಿ ಅವರು ಅವ್ರ ಮಿತ್ರರು ನನಗಂದ್ರು, ಒಂದು ಪುಸ್ತಕ ಬರಿಬೇಕು ಶಂಭುಲಿಂಗೇಶ್ವರ ಅಂತ. ಇದು ಬರಿಬೇಕು ಅಂದಾಗ ನಿಜವಾಗ ನಾನು ಹೇಳ್ತೀನಿ, ಈ ಪುಸ್ತಕ ನಾನು ಬರೀಲಿಕ್ಕೆ ಸಾಧ್ಯ ಅದ ಇಲ್ಲ ಅಂತ ನನಗೆ ಅನ್ಸುತ್ತೆ. ಆದ್ರೆ ನಿಜವಾಗಿ ಹೇಳ್ತೀನಿ ನಾನು, ಈ ಒಂದು ಶಂಭುಲಿಂಗೇಶ್ವರ ಮಾತೆ ಬಸವ ದೃಶ್ಯಗಳು, ಆ ದೃಶ್ಯಗಳು ಕೆಲವೊಂದ್ಸಲ ಶಂಭುಲಿಂಗೇಶ್ವರ ನನ್ನ ಕಣ್ಣಂಗೆ ಆಗ್ತಿತ್ತು. ಆಗ ಹಂಗಾಗಿ ಏನಾಗಿದೆ ಅಂದ್ರೆ, ಆ ಪುಸ್ತಕ ಏನ್ ಬರೆಯುವಾಗ ಇವತ್ತೆಲ್ಲ ಓದುವಂತಹ ಈ ಪುಸ್ತಕ ಏನು ಏನಂದ್ರೆ ಬೇರೆ ಬೇರೆ ಎಲ್ಲ ಎಲ್ಲರೂ ಓದೋರೆಲ್ಲ ಅಂತಾರ.
ರಾಜ್ಯದ ಕಾಂಗ್ರೆಸ್ ಸರ್ಕಾರ ಒಲ್ಲದ ಮನಸ್ಸಿನಿಂದ ಕುಂಟು ನೆಪವನ್ನು ಹೇಳುತ್ತಾ ಒಳ ಮೀಸಲಾತಿ ಜಾರಿ ಮಾಡುವಲ್ಲಿ ವಿಳಂಬ ನೀತಿಯನ್ನು ಅನುಸರಿಸ್ತಾ ಇದೆ. ಬರುವ ಜುಲೈ ಮೂವತ್ತೊಂದರ ಒಳಗಾಗಿ ಒಳ ಮೀಸಲಾತಿ ಜಾರಿ ಮಾಡದೇ ಇದ್ದರೆ ಸಂಸದ ಗೋವಿಂದ ಕಾರಜೋಳ ಅವರ ಹಾಗೂ ಮಾಜಿ ಕೇಂದ್ರ ಸಚಿವ ಎ ನಾರಾಯಣಸ್ವಾಮಿ ಅವರ ಒಂದು ನೇತೃತ್ವದಲ್ಲಿ ರಾಜ್ಯದಾದ್ಯಂತ ಬೀದಿಗಿಳಿದು ಹೋರಾಟವನ್ನು ಮಾಡಲಾಗುವುದು ಎಂದು ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ರಾಜ್ಯ ಕಾರ್ಯಾಧ್ಯಕ್ಷ ಫರ್ನಾಂಡಿಸ್ ಹಿಪ್ಪಳಗಾವೆ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡಿದರು. ಶುಕ್ರವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿರುವಂತಹ ಅವರು, ಮಂದಕೃಷ್ಣ ಮಾದಿಗ ಅವರ ನೇತೃತ್ವದಲ್ಲಿ ಸುಮಾರು ಮೂವತ್ತು ವರ್ಷಗಳಿಂದ ಮಾದಿಗ ಸಮಾಜದ ಒಳ ಮೀಸಲಾತಿಗಾಗಿ ಹೋರಾಟವನ್ನು ಮಾಡಿಕೊಂಡು ಬರ್ತಾ ಇದ್ದೇವೆ. ಇನ್ನೂ ಎಷ್ಟು ದಿನ ಅಂತ ನಾವು ಹೋರಾಟ ಮಾಡಬೇಕು? ಅನೇಕ ಜನ ಹೋರಾಟಗಾರರು ಕೆಲವರ ಮೇಲೆ ಕೇಸ್ಗಳಿವೆ, ಕೆಲವರು ತೀರ್ಕೊಂಡಿದ್ದಾರೆ, ಇನ್ನು ಕೆಲವರಿಗೆ ಆರೋಗ್ಯ ಹುಷಾರಿಲ್ಲ, ಕೆಲವರ ಮೇಲೆ ಸಾಕಷ್ಟು ದೂರುಗಳು ಮತ್ತು ಕೇಸ್ಗಳು ಇರೋದ್ರಿಂದ ಇರೋದ್ರಿಂದ ತುಂಬ ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾರೆ. ಸಾಕು, ಇನ್ನು ಮುಂದೆ ನಮ್ಮಿಂದ ಹೋರಾಟ ಮಾಡಲಿಕ್ಕೆ ಆಗೋದಿಲ್ಲ, ಇದು ಕೊನೆಯ ಒಂದು ಎಚ್ಚರಿಕೆ ಸರ್ಕಾರಕ್ಕೆ ಎನ್ನುವಂಥ ಮಾತನ್ನು ಅಸಮಾಧಾನದ ಮೂಲಕವಾಗಿ ಫರ್ನಾಂಡಿಸ್ ಹಿಪ್ಪಳಗಾವೆ ಹೇಳಿದರು. ಒಳ ಮೀಸಲಾತಿ ಕುರಿತು ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದ ನಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಲವತ್ತು ದಿನಗಳಲ್ಲಿ ವೈಜ್ಞಾನಿಕ ಸಮೀಕ್ಷೆಯನ್ನು ನಡೆಸಿ ಒಳ ಮೀಸಲಾತಿ ಜಾರಿ ಮಾಡುವುದಾಗಿ ಹೇಳಿದರು. ಸುಪ್ರೀಂ ಕೋರ್ಟ್ ತೀರ್ಪು ನೀಡಿ ಬರುವ ಆಗಸ್ಟ್ ಹದಿನಾಲ್ಕಕ್ಕೆ ಒಂದು ವರ್ಷ ಕಳೀತದೆ. ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಇನ್ನೆಷ್ಟು ದಿನ ಬೇಕು? ಚುನಾವಣೆ ಪೂರ್ವದಲ್ಲಿಯೂ ಸಹ ಇದೇ ರೀತಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಮೊದಲನೇ ಸಂಪುಟ ಸಭೆಯಲ್ಲಿ ಒಳ ಮೀಸಲಾತಿ ಜಾರಿ ಮಾಡುವುದಾಗಿ ಹೇಳಿದರು. ಆದರೆ ಈಗ ಆ ಮಾತು ಮರೆತಿದ್ದಾರೆ, ಕಾಲಹರಣ ಮಾಡ್ತಾ ಇದ್ದಾರೆ. ಎಚ್ ಸಿ ಮಹಾದೇವಪ್ಪ ಹಾಗೂ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮಾತು ಕೇಳಿ ಈ ರೀತಿಯಾಗಿ ಅವರು ಮುಂದೂಡ್ತಾ ಇದ್ದಾರೆ. ಮೈಸೂರಿನಲ್ಲಿ ಅಲ್ಲಿ ಎಸ್ ಸಿ ರೈಟ್ ಸಮುದಾಯದವರು ಜಾಸ್ತಿ ಇರೋದ್ರಿಂದ ನಮಗೇನಾದರೂ ಒಳ ಮೀಸಲಾತಿ ಜಾರಿ ಮಾಡಿದರೆ ಅಲ್ಲಿ ಸೋಲ್ತೀನಿ ಅನ್ನುವಂಥ ಭಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗಿದೆ. ಹಾಗಾಗಿ ಅವರು ವಿನಾಕಾರಣ ವಿಳಂಬವನ್ನು ಮಾಡಿ ಮಾದಿಗರಿಗೆ ಅನ್ಯಾಯವನ್ನು ಮಾಡ್ತಾ ಇದ್ದಾರೆ. ಇದು ಹೀಗೆ ಮುಂದುವರೆದರೆ ಮುಂಬರುವಂತಹ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ತಕ್ಕ ಪಾಠವನ್ನು ಕಲಿಸ್ತೇವೆ, ಒಂದೂ ಓಟು ಬೀಳದಂತೆ ನಾವು ನೋಡ್ಕೋತೇವೆ ಅನ್ನುವಂಥ ಮಾತನ್ನು ಹೇಳಿದರು. ಸಮೀಕ್ಷೆ ಹೆಸರಿನಲ್ಲಿ ಒಳ ಮೀಸಲಾತಿ ಜಾರಿ ಮಾಡುವಲ್ಲಿ ಮುಖ್ಯಮಂತ್ರಿಗಳು ಮೀನಾಮೇಷ ಎಣಿಸ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ ತೀರ್ಪಿನಲ್ಲಿ ವೈಜ್ಞಾನಿಕ ದತ್ತಾಂಶ ಇದ್ದರೆ ಒಳ ಮೀಸಲಾತಿ ಜಾರಿ ಮಾಡಬಹುದು ಎಂದು ಹೇಳಿದೆ. ಅದರಂತೆ ನಮಗೆ ತಮಿಳುನಾಡು ಮಾದರಿಯಲ್ಲಿ ಶೇಕಡ ಆರು ಪ್ರತಿಶತ ಒಳ ಮೀಸಲಾತಿ ಕೊಟ್ಟು ಬಿಡಿ, ಬೇಕಿದ್ರೆ ಉಳಿದವರಿಗೆ ಆಮೇಲೆ ಸಮೀಕ್ಷೆ ಮಾಡಿ ಎಂದು ಖಾರವಾಗಿ ನುಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಉಪಾಧ್ಯಕ್ಷ ಕಮಲಾಕರ್ ಹೆಗಡೆ, ಪ್ರಮುಖರಾದ ದಯಾನಂದ ರೇಕುಳಗಿ, ಜಯಶೀಲ್ ಕಲ್ವಾಡೆ, ಹರೀಶ್ ಗಾಯಕ್ವಾಡ್, ಪ್ರವೀಣ್ ಫತ್ತೇಪುರ್, ಅಬ್ರಾಹಂ ಸೂರ್ಯವಂಶಿ, ಶಿವರಾಜ್ ಬೀದರ್, ವಿಶಾಲ್ ರೇಕುಳಗಿ, ಪ್ರಕಾಶ್ ನಾಗೂರೆ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಎಲ್ಲ ಪತ್ರಿಕಾ ಮಾಧ್ಯಮರಿಗೂ ಕೂಡ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ವತಿಯಿಂದ ಹಾರ್ದಿಕ ಹಾರ್ದಿಕ ಅಭಿನಂದನೆ ಹಾಗೂ ಸ್ವಾಗತ ಕೋರ್ತೀನಿ. ಈಗಾಗಲೇ ದಂಡೋರ ಉಪಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಹೆಗಡೆಯವರು ಹೇಳಿದ ಹಾಗೆ ಕರ್ನಾಟಕ ರಾಜ್ಯದಲ್ಲಿ ಮಾದಿಗ ದಂಡೋರ ಸುಮಾರು ಮೂವತ್ತು ವರ್ಷದಿಂದ ಹೋರಾಟ ಮಾಡ್ಕೋತಾ ಬಂದಿದೆ ಮಂದಕೃಷ್ಣ ಮಾದಿಗರ ನಾಯಕತ್ವದಲ್ಲಿ. ಈ ಹೋರಾಟದ ಒಂದು ವರ್ಷಗಳ ಹಿಂದೆ ಹೈದರಾಬಾದ್ ಸಿಕಿಂದ್ರಾಬಾದ್ನಲ್ಲಿ ಸುಮಾರು ಒಂದು ಇಪ್ಪತ್ತು ಲಕ್ಷ ಜನ ಸೇರಿಸಿ ಒಂದು ಮಂದಕೃಷ್ಣ ಮಾದಿಗರು ದೊಡ್ಡ ಒಂದು ವಿಶ್ವರೂಪ ಸಮಾವೇಶ ಮಾಡಿದರು. ಆ ಕಾರ್ಯಕ್ರಮಕ್ಕೆ ಈ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಯವರು ಬಂದು ಆಗೊತ್ತು ಹೇಳಿದ್ರು, ನಾವು ನಿಮ್ಮ ಜೊತೆ ಇರ್ತೀವಿ ಅಂತೇಳಿ. ಹೇಳಿದ ತಕ್ಷಣ ಆಗಸ್ಟ್ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸುಪ್ರೀಂ ಕೋರ್ಟಿನ ನೆಕ್ಸ್ಟ್ ಡೇಟ್ ಒಂದು ಹಾಡು ಹೇಳ್ತಾರೆ, ಎಷ್ಟಂತ ಅಳ್ತಿ, ಎಷ್ಟು ದಿವಸ ಅಳ್ತಿ, ಕಣ್ಣಾಗ ಎಷ್ಟು ನೀರವ ಅಂತೇಳಿ. ಇಲ್ಲಿವರೆಗೆ ಹೋರಾಟ ಮಾಡ್ಕೋತ ಬಂದೀವಿ. ಎಷ್ಟೋ ಜನಗಳ ಮಧ್ಯದಲ್ಲಿ ಉಳಿದಿಲ್ಲ ಇವತ್ತು, ಸತ್ತೋಗಿದಾರೆ, ಕೈಕಾಲು ಮುರ್ಕೊಂಡಿದಾರೆ, ರೌಡಿ ಶೀಟ್ ಕೇಸುಗಳಾಗಿವೆ ಎಲ್ಲರ ಮೇಲೆ, ಎಷ್ಟೋ ಹುಡುಗರು ಲೈಫ್ ಹಾಳಾಗಿದೆ. ಆದರೂ ಕೂಡ ಇಲ್ಲಿವರೆಗೆ ಸರ್ಕಾರ ಮಾಡುವಂಥ ಮನಸ್ಥಿತಿ ಇಲ್ಲ. ಅದಕ್ಕೆ ಅದನ್ನು ಮನಗಂಡು ಈಗ ಮುಂಬರುವ ಜಿಲ್ಲಾ ಪಂಚಾಯತ್, ತಾಲೂಕಾ ಪಂಚಾಯತಲ್ಲಿ ಈ ಮೂವತ್ತೊಂದನೇ ತಾರೀಕಿಗೆ ನಮ್ಮ ರಾಜ್ಯದ ನಾಯಕರಾಗಿರ್ತಕ್ಕಂಥ ಗೋವಿಂದ ಕಾರಜೋಳ ಅವರು, ಎ ನಾರಾಯಣ ಸ್ವಾಮಿ ಅವರು ಮೂವತ್ತೊಂದು ಜುಲೈಗೆ ಈ ಸರ್ಕಾರಕ್ಕೆ ಕಟ್ಟ ಕಡೆದ ಒಂದು ಗಡುವು ಕೊಟ್ಟಿದ್ದಾರೆ. ಮೂವತ್ತರ ಒಂದರ ಒಳಗಾಗಿ ಹಾಗಾದ್ರೆ ಮಾಡಲಿಲ್ಲ ಅಂದ್ರೆ ಇಡೀ ರಾಜ್ಯದಂಥ ಬೀದಿಗಿಳಿದು ಹೋರಾಟ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಮೂವತ್ತೊಂದು ತಾರೀಕು ತನಕ ನಮ್ಮ ಜಿಲ್ಲೆಯಿಂದ ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾಯಿದ್ದೀವಿ. ಇಲ್ಲಾಂದ್ರೆ ಈ ಬರುವಂಥ ಜಿಲ್ಲಾ ಪಂಚಾಯತ್, ತಾಲೂಕಾ ಪಂಚಾಯತಲ್ಲಿ ಸಂಪೂರ್ಣವಾಗಿ ಮಾದಿಗರು ಕಾಂಗ್ರೆಸ್ ಧಿಕ್ಕಾರ ಆಗ್ತೀವಿ, ಕಾಂಗ್ರೆಸ್ ಬಹಿಷ್ಕಾರ ಆಗ್ತೀವಿ, ಒಂದು ಓಟ್ಗೂ ಹೋಗೋದು ಹೋಗ್ಬಿಡೋದಂಗೆ ನೋಡ್ಕೊಳ್ತೀವಿ ಅಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ಹೇಳ್ತೇವೆ ನಾವು.
ನೂರ ಇಪ್ಪತ್ತೊಂದು ವರ್ಷಗಳ ಭವ್ಯ ಇತಿಹಾಸವನ್ನು ಹೊಂದಿರುವಂತಹ ಭಾರತದ ಸಹಕಾರ ಚಳವಳಿ ವ್ಯಾಪ್ತಿಯಲ್ಲಿ ಗಾತ್ರದಲ್ಲಿ ವಿಶ್ವ ಮಾನ್ಯತೆಯನ್ನು ಪಡ್ಕೊಂಡಿದೆ. ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ಆರಂಭವಾದ ಸಹಕಾರ ಚಳವಳಿ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ದೊರಕಿಸಿಕೊಡಬೇಕೆಂಬ ಮಹತ್ವದ ಒಂದು ಆಶಯವನ್ನು ಇಟ್ಟುಕೊಂಡು ಹಲವಾರು ಕ್ಷೇತ್ರಗಳಲ್ಲಿ ಪ್ರಗತಿಯನ್ನು ಸಾಧಿಸಿದೆ ಎಂದು ಕರ್ನಾಟಕ ರಾಜ್ಯ ಸೌಹಾರ್ದ ಒಂದು ಸಂಯುಕ್ತ ಸಹಕಾರಿ ನಿಯಮಿತದ ರಾಜ್ಯಾಧ್ಯಕ್ಷರಾಗಿರುವಂತಹ ಜಿ ನಂಜನಗೌಡ ಹೇಳಿದರು. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಏನು ಸುದ್ದಿಗೋಷ್ಠಿಯನ್ನು ಕರೆದಿದ್ರು. ಆ ಸಂದರ್ಭದಲ್ಲಿ ಅವರು ಮಾತನಾಡ್ತಾರೆ, ಸಹಕಾರ ಚಳವಳಿ ಭಾರತ ದೇಶದ ಆರ್ಥಿಕತೆಯ ಒಂದು ಸುಭದ್ರತೆಗೆ ತನ್ನದೇ ಆಗಿರ್ತಕ್ಕಂಥ ಛಾಪನ್ನು ಮೂಡಿಸಿದೆ. ಬಡತನ ನಿವಾರಣೆ, ಉದ್ಯೋಗ ಸೃಷ್ಟಿ, ಸಾಮಾಜಿಕ ನ್ಯಾಯದಂತಹ ಕಾರ್ಯಕ್ರಮಗಳು ಚಳವಳಿಯ ಪ್ರಜಾಪ್ರಭುತ್ವದ ತಳಹದಿಯ ಮೂಲಕ ಯಶಸ್ವಿಯಾಗಿ ಕಾರ್ಯಗತ ಆಗ್ತಾ ಇದೆ. ಕೃಷಿ ಕ್ರಾಂತಿ, ಕ್ಷೀರ ಕ್ರಾಂತಿ, ರಸಗೊಬ್ಬರ ಕ್ಷೇತ್ರದಲ್ಲಿ ಸಹಕಾರ ಚಳವಳಿ ದೊಡ್ಡ ಒಂದು ಕೊಡುಗೆಯನ್ನು ನೀಡಿದೆ ಎನ್ನುವಂಥ ಮಾತನ್ನು ಕೂಡ ಹೇಳ್ತಾರೆ. ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ನಿಯಮಿತದ ನಿರ್ದೇಶಕ ಗುರುನಾಥ್ ಜಾಂತಿಕರ್ ಮಾತನಾಡಿ, ಬೀದರ್ ಜಿಲ್ಲೆಯಲ್ಲಿ ಒಟ್ಟು ಸೌಹಾರ್ದ ಸಹಕಾರಿಗಳು ನೂರ ಅರವತ್ತೊಂಬತ್ತು ಇವೆ. ಜಿಲ್ಲೆಯಲ್ಲಿ ಪ್ರಸ್ತುತ ಹತ್ತು ಇ ಸ್ಟ್ಯಾಂಪಿಂಗ್ ಕೇಂದ್ರಗಳು ಕಾರ್ಯನಿರ್ವಹಿಸುತ್ತವೆ ಎಂದು ಹೇಳಿದರು. ಕರ್ನಾಟಕ ರಾಜ್ಯದಲ್ಲಿನ ಸೌಹಾರ್ದ ಸಹಕಾರ ಕ್ಷೇತ್ರದ ನೇತೃತ್ವ ವಹಿಸಿ ಮಾತೃ ಸಂಸ್ಥೆಯಾಗಿ ರಾಷ್ಟ್ರದ ಸಹಕಾರಿ ಕ್ಷೇತ್ರದ ಏಕೈಕ ಶಾಸನಬದ್ಧ ಸಂಸ್ಥೆಯಾಗಿ ಇದು ಒಳ್ಳೊಳ್ಳೆ ಕೆಲಸಗಳನ್ನು ನಡೆಸ್ತಾ ಬಂದಿದೆ ಎನ್ನುವಂಥ ಮಾತನ್ನು ಹೇಳಿದರು. ಬೀದರ್ ಜಿಲ್ಲಾ ಒಕ್ಕೂಟದ ನಿರ್ದೇಶಕರಾದ ಸಂಜಯ್ ಖ್ಯಾಸ, ಶಿವಬಸಪ್ಪ ಚನ್ಮಲ್ಲೆ, ವಿಭಾಗೀಯ ಅಧಿಕಾರಿ ಸೂರ್ಯಕಾಂತ್ ರ್ಯಾಕ್ಲೆ, ಆಮೇಲೆ ಸಹಕಾರಿ ಸದಸ್ಯ ಮಾರುತಿ ವಾಡೇಕರ್ ಹಾಗೂ ಇತರರು ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದರು.
ನಿರುದ್ಯೋಗ ನಿವಾರಣೆ ಮಾಡಬೇಕು, ಬಡ ಜನರಿಗೆ ಸಹಾಯ ಮಾಡಬೇಕು, ಅವರು ಕೂಡ ಮುಖ್ಯವಾಹಿನಿಗೆ ಬರಬೇಕು. ಈ ರೀತಿಯ ಎಲ್ಲ ಉಪಕ್ರಮಗಳೇನೇನಿದಾವೆ ಸರ್ಕಾರದಿಂದ, ಸರ್ಕಾರದ ಪರವಾಗಿ ಕೂಡ ನಾವು ಕೆಲಸ ಮಾಡ್ತೀವಿ ಅನ್ನೋ ಯೋಚನೆ ಇಟ್ಟುಕೊಂಡು ಸರ್ಕಾರದಕ್ಕೆ ಕೈ ಜೋಡಿಸ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡಲಿಕ್ಕೆ ಮುಂದುವರೆದಿದ್ದೀವಿ ಬಂಧುಗಳೇ. ಈ ರೀತಿ ಇವತ್ತು ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂಥ ನೂರ ಅರವತ್ತೊಂಬತ್ತು ಸದಸ್ಯರ ಒಂದು ಸಭೆಯನ್ನು ಕೂಡ ನಾವು ಇವತ್ತು ಕರೆದಿದ್ದೀವಿ. ಆ ಸಭೆಯಲ್ಲಿ ಅವ್ರಿಗೆ ಬೇಕಾಗಿರ್ತಕ್ಕಂಥ ಮಾಹಿತಿಗಳನ್ನು ಕೊಟ್ಟು ನಮ್ಮದೇನು ಆಗಸ್ಟ್ ತಿಂಗಳ ಕೊನೆ ವಾರದಲ್ಲಿ ಮಹಾಜನ ಸಭೆ ನಡೀತದೆ. ಆಗಬೇಕಂತಂದರೆ ತಾವು ಕೂಡ ತಮ್ಮ ತಮ್ಮ ಪತ್ರಿಕೆಗಳಲ್ಲಿ ಇದನ್ನು ಆದಷ್ಟು ಅಡ್ವರ್ಟೈಸ್ಮೆಂಟು I mean ಪ್ರಚಾರ ಮಾಡಿ ಒಳ್ಳೆಯ ಲೇಖನಗಳನ್ನು ಮಾಡಿ ಕೊಟ್ಟರೆ ಈ ವ್ಯವಸ್ಥೆ ಒಂದು ಸ್ವಲ್ಪ ಚೆನ್ನಾಗಿ ಬೆಳೆದ್ರೆ ನಾವೆಲ್ಲರೂ ಕೂಡ ಬೆಳೀಲಿಕ್ಕೆ ಅವಕಾಶ ಆಗುತ್ತೆ ಅಂತಕ್ಕಂಥ ವಿನಂತಿಯನ್ನು ತಮ್ಮಲ್ಲಿ ಮಾತಾಡಿ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ.
ಹಾಗೂ ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸಹಕಾರಿ ಮಿತ್ರರೇ, ಎಲ್ಲ ಯಾವತ್ತೂ ನನ್ನ ಸಹಕಾರಿ ಪತ್ರಕರ್ತ ಬಾಂಧವರೇ, ಈಗಾಗಲೇ ಪ್ರತಿ ವರ್ಷ ಅಧ್ಯಕ್ಷರು ಈ ರೀತಿ ಪ್ರತಿ ಜಿಲ್ಲೆಗೆ ಪ್ರವಾಸವನ್ನು ಮಾಡ್ತಾರೆ. ಆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಸೌಹಾರ್ದ ಸಹಕಾರಿಗಳ ಒಂದು ಸಭೆಯನ್ನು ಕರೆದು ಅವರಿಗಿರ್ತಕ್ಕಂಥ ಕುಂದು ಕೊರತೆಗಳನ್ನು ಏನಾದರೂ ಇದ್ದರೆ ಅವರಿಗೆ ಮುಖ್ಯವಾಗಿ ಬಂದು ಕೇಳಿ, ರಾಜ್ಯ ಮಟ್ಟದಲ್ಲಿ ವರ್ಷಕ್ಕೊಂದು ನಮ್ಮ ಸಾಮಾನ್ಯ ಸಭೆ ಅಧ್ಯಕ್ಷರು ಹೇಳಿದಾಗೆ ಆಗುತ್ತೆ. ಆದರೆ ಅಲ್ಲಿ ಸಾವಿರಾರು ಜನ ಬಂದು ಬರೋದರಿಂದ ಪ್ರತಿಯೊಬ್ಬರಿಗೆ ಅವರವ್ರ ಸಮಸ್ಯೆಗಳನ್ನು ಅಲ್ಲಿ ಬಗೆಹರಿಸ್ಕೊಳ್ಳಿಕ್ಕಾಗಲ್ಲ. ಈ ಒಂದು ಸೌಹಾರ್ದ ಸಹಕಾರ ಚಳವಳಿ ಕೆಲಸವನ್ನು ಮಾಡ್ತಾಯಿದೆ. ಆ ನಿಟ್ಟಿನಲ್ಲಿ ಇವತ್ತು ಅಧ್ಯಕ್ಷರು ಬೀದರ್ದಿಂದ, ಇದೊಂದು ಕಲ್ಯಾಣ ಕರ್ನಾಟಕ ಬೀದರ್ದಿಂದ ಅವರು ಪ್ರವಾಸವನ್ನು ಪ್ರಾರಂಭ ಮಾಡಬೇಕು ಅಂತಕ್ಕಂಥದ್ದನ್ನು ಅವರು ವ್ಯಕ್ತ ತಮ್ಮ ಆಶೆಯನ್ನು ವ್ಯಕ್ತಪಡಿಸಿದರು. ಆ ನಿಟ್ಟಿನಲ್ಲಿ ಇವತ್ತು ಇಲ್ಲಿಗೆ ಬಂದು ಮೊದಲನೇ ಪ್ರವಾಸ, ಮೊದಲನೇ ಪತ್ರಿಕಾಗೋಷ್ಠಿ ಈ ವರ್ಷದವ್ರು ನಡೆಸಿದ್ದಾರೆ. ಹೀಗಾಗಿ ತಾವು ಈ ಒಂದು ಅಧ್ಯಕ್ಷರು ಹೇಳಿರ್ತಕ್ಕಂಥ ಅಂಶಗಳನ್ನು ಅತ್ಯಂತ ಉತ್ತಮವಾಗಿ ಬಿತ್ತರಿಸಿ ಪ್ರಚಾರ ಪ್ರಸಾರ ನೀಡಬೇಕಂತ ಕೇಳ್ಕೊತೀನಿ.
ಬೀದರ್ ವಿಮಾನ ನಿಲ್ದಾಣಕ್ಕೆ ಪವಾಡ ಪುರುಷ ಮಹಾತ್ಮ ಬೊಮ್ಮಗೊಂಡೇಶ್ವರರ ಒಂದು ಹೆಸರಿಡಬೇಕು ಎನ್ನುವಂಥ ಮಾತನ್ನು ಕೋಮರಂ ಭೀಮಗೊಂಡ ಕುರುಬ ಸಂಘದ ಕಲಬುರಗಿ ಜಿಲ್ಲಾಧ್ಯಕ್ಷ ಬಸವರಾಜ್ ಮದ್ರಿಕಿ ಮನವಿ ಮಾಡಿಕೊಂಡರು. ಅವರು ಶುಕ್ರವಾರ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡ್ತಾರೆ. ಮಹಾತ್ಮ ಬೊಮ್ಮ ಬೊಮ್ಮಗೊಂಡೇಶ್ವರರು ಬೀದರ್ ಜನತೆಗೆ ಭೂಮಿಯಿಂದ ನೀರು ತೆಗೆದು ನೀರುಣಿಸಿರುವಂತಹ ಮಹಾನ್ ಸಂತರಾಗಿದ್ದಾರೆ. ಬೀದರ್ ಕೋಟೆ ನಿರ್ಮಾಣಕ್ಕೆ ತನ್ನ ಒಂದು ತನು ಮನ ಧನದಿಂದ ಕುರಿ ಕಾಯುತ್ತಾ ಕಾಯಕ ಮಾಡುತ್ತಾ ಸೇವೆಗೈದ ಮಹಾನ್ ಪುರುಷ ಇವರಾಗಿದ್ದಾರೆ. ಮಹಾತ್ಮ ಬೊಮ್ಮಗೊಂಡರು ಜನಿಸಿರುವಂಥ ಸ್ಥಳ ಇದು ಚಿದ್ರಿ ಏರ್ಪೋರ್ಟಿಗೆ ಸಮೀಪ ಇದೆ. ಹಾಗಾಗಿ ಆ ಒಂದು ಏರ್ಪೋರ್ಟಿಗೆ ಆ ಒಂದು ಬೊಮ್ಮಗೊಂಡೇಶ್ವರ ಒಂದು ಹೆಸರಿಡಬೇಕು ಅನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ. ಇಲ್ಲಿ ಸಾಕಷ್ಟು ಕುರುಬ ಗೊಂಡ ಸಮಾಜದವರಿದ್ದಾರೆ, ಅವರಿಗೆಲ್ಲರಿಗೂ ಒಂದು ಒಂದು ರೀತಿಯಲ್ಲಿ ಖುಷಿ ಆಗುತ್ತೆ, ಅವರಿಗೆ ಒಂದು ನ್ಯಾಯ ಒದಗಿಸಿಕೊಟ್ಟಂತಾಗುತ್ತೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾರೆ. ಆ ಮಹಾತ್ಮ ಬೊಮ್ಮಗೊಂಡೇಶ್ವರ ಒಂದು ಲಿಂಗೈಕ್ಯರಾದ ಸಮಾಧಿ ಸ್ಥಳ, ಆಮೇಲೆ ಕೆರೆ ಹಾಗೂ ನಾವದಗೇರಿಯ ಮಹಾತ್ಮ ಬೊಮ್ಮಗೊಂಡೇಶ್ವರರ ಒಂದು ಬೆಟ್ಟ, ಇದೆಲ್ಲವುಗಳನ್ನು ಅಭಿವೃದ್ಧಿಗೊಳಿಸಿ ಮಹಾತ್ಮ ಬೊಮ್ಮಗೊಂಡೇಶ್ವರರ ಒಂದು ಒಂದು ಬೆಟ್ಟವನ್ನು ಕೂಡ ಅಭಿವೃದ್ಧಿಯನ್ನು ಗೊಳಿಸಿ ಅಲ್ಲಿ ಸ್ಮಾರಕವನ್ನು ನಿರ್ಮಾಣ ಮಾಡಬೇಕು ಎನ್ನುವಂಥ ಇನ್ನು ಅನೇಕ ಒಂದು ಬೇಡಿಕೆಗಳನ್ನು ಅವರು ಸರ್ಕಾರದ ಮುಂದೆ ಮತ್ತು ಕಲ್ಯಾಣ ಕರ್ನಾಟಕದ ಎಲ್ಲ ಸಚಿವರ ಮುಂದೆ ಅವರು ಇಡ್ತಾರೆ. ಇಂದಿನ ಯುವ ಪೀಳಿಗೆಗೆ ಮಹಾತ್ಮ ಬೊಮ್ಮಗೊಂಡೇಶ್ವರರ ಇತಿಹಾಸ ತಿಳಿಸುವುದು ಅತ್ಯವಶ್ಯಕವಾಗಿದ್ದು, ಈ ಹಿನ್ನೆಲೆಯಲ್ಲಿ ಬೊಮ್ಮಗೊಂಡೇಶ್ವರರ ಜೀವನ ಹಾಗೂ ಸಾಧನೆ ಪಠ್ಯಪುಸ್ತಕದಲ್ಲಿ ಅಳವಡಿಸಬೇಕು. ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಖಾನಾಪುರ ಗ್ರಾಮದ ಶ್ರೀ ಕ್ಷೇತ್ರ ಮೈಲಾರ ಮಲ್ಲಣ್ಣ ಖಂಡೋಬ ಪುಣ್ಯಕ್ಷೇತ್ರವು ದಕ್ಷಿಣ ಭಾರತದಲ್ಲಿ ಬಹು ಪ್ರಸಿದ್ಧಿಯನ್ನು ಪಡ್ಕೊಂಡಿದೆ. ಇದನ್ನು ದಕ್ಷಿಣದ ಕಾಶಿ ಎಂದೇ ಕರೀತಾರೆ. ಇಲ್ಲಿಗೆ ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ, ತಮಿಳುನಾಡು ಮುಂತಾದ ರಾಜ್ಯಗಳಿಂದ ಖಂಡೋಬ ದರ್ಶನಕ್ಕೆ ಬರ್ತಾರೆ. ಆದುದರಿಂದ ಅವರಿಗೆ ತಂಗುದ ತಂಗುದಾಣಕ್ಕಾಗಿ ತಂಗುವುದಕ್ಕಾಗಿ ಯಾತ್ರೆ ನಿವಾಸವೇ ಅಲ್ಲಿಲ್ಲ. ಹಾಗಾಗಿ ಇಲ್ಲಿನ ಇಲ್ಲಿರುವಂತಹ ಉಸ್ತುವಾರಿ ಸಚಿವರು, ಪೌರಾಡಳಿತ ಸಚಿವರು, ಹೀಗೆ ಕಲ್ಯಾಣ ಕರ್ನಾಟಕದ ಸಚಿವರು ಮನಸ್ಸು ಮಾಡಿ ಅಲ್ಲಿ ಒಂದು ಒಂದು ಯಾತ್ರೆ ನಿವಾಸವನ್ನು ನಿರ್ಮಾಣ ಮಾಡಿ ಪ್ರವಾ ಪ್ರಯಾಣಿಕರಿಗೆ ಒಂದು ಪ್ರವಾಸಿಗರಿಗೆ ಅನುಕೂಲ ಮಾಡಿಕೊಡಬೇಕು ಅನ್ನುವಂಥ ಮಾತನ್ನು ಕೂಡ ಹೇಳಿದರು. ಸುರೇಶ್ ಮಾಳೆಗಾಯ್ ಹಳ್ಳಿಕೇಡ್ ಈ ಸಂದರ್ಭದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ತೆಲಂಗಾಣದ ಸಂಖ್ಯಪಳ್ಳಿಯ ಆದಿವಾಸಿ ಗೊಂಡ ಸಮುದಾಯದ ಬಹುದೊಡ್ಡ ಹೋರಾಟಗಾರ. ಆಗಿನ ಕಾಲಘಟ್ಟದಲ್ಲಿ ಹೈದರಾಬಾದ್ ರಾಜ್ಯವನ್ನು ಆಳಿರ್ತಕ್ಕಂಥ ನಿಜಾಮರ ವಿರುದ್ಧ, ಬ್ರಿಟಿಷರ ವಿರುದ್ಧ, ಭೂಮಾಲೀಕರ ವಿರುದ್ಧ ಧ್ವನಿ ಎತ್ತಿದಂಥ ಒಬ್ಬ ದೇಶಭಕ್ತ, ಸ್ವತಂತ್ರ ಹೋರಾಟಗಾರ ಕೊಮ್ರಂ ಭೀಮ್ಗೊಂಡ್. ಯಾವ ಒಂದು ನಿಜಾಮನ ಒಂದು ಶೋಷಣೆ ವಿರುದ್ಧ, ಯಾವ ಒಂದು ಗೊಂಡ ಜನಾಂಗದ ಮೇಲೆ ಆಗಿರ್ತಕ್ಕಂಥ ದಬ್ಬಳಿಕೆಯನ್ನ, ಶೋಷಣೆಯನ್ನ ಖಂಡಿಸಿ ಆ ಜನರ ಧ್ವನಿಯಾಗಿ ನಿಂತಿರ್ತಕ್ಕಂಥದ್ದು ಕೊಮ್ರಂ ಭೀಮ್ಗೊಂಡ್. ಆ ಕೊಮ್ರಂ ಭೀಮ್ಗೊಂಡನ ಹೋರಾಟದ ಹಿನ್ನೆಲೆಯಲ್ಲಿ ಆಗಿನ ಕಾಲಘಟ್ಟದಲ್ಲಿ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ರಾಣಿ ಎಲಿಜಬೆತ್ ರಾಣಿ ಈ ಕಲಬುರಗಿ, ಬೀದರ್, ಯಾದಗಿರಿಯಲ್ಲಿ ಈ ಗೊಂಡ ಅಂತಕ್ಕಂಥ ಸರ್ಟಿಫಿಕೇಟ್ ಅನ್ನ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾರ ಹೋರಾಟದ ಫಲ ಅಂದರೆ ಅದು ಕೊಮ್ರಂ ಭೀಮ್ ಗೊಂಡನ ಹೋರಾಟದ ಫಲ. ಆದ್ರೆ ದುರ್ದೈವ ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಎಲ್ ಜಿ ಎಲ್ ಜಿ ಅರುಣೂರು ಆಯೋಗ ರಚನೆ ಇತ್ತು ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ. ಅವರು ಆ ಒಂದು ಆಯೋಗದಲ್ಲಿ ಹೇಳ್ತಾರೆ, ಕಲಬುರಗಿ, ಬೀದರ್, ಯಾದಗಿರಿಯಲ್ಲಿ ಗೊಂಡರಿದ್ದಾರೆ, ಉಳಿದ ಒಂದು ರಾಜ್ಯಗಳಲ್ಲಿ ಕುರುಬರಿದ್ದಾರೆ, ಅಂದ್ರೆ ಅತಿ ಹಿಂದುಳಿದ ವರ್ಗ, ಮೋಸ್ಟ್ ಬ್ಯಾಕ್ವರ್ಡ್ ಕ್ಲಾಸಸ್ ಅಂತ ಅವ್ರು ಹೇಳ್ತಾರೆ. ಆದ್ರೆ ಇವತ್ತಿಗೂ ಕೂಡ ನಮ್ಮ ಸಂಘಟನೆಯ ಮುಖ್ಯ ಅಜೆಂಡಾ ಅಂದ್ರೆ ಕಲಬುರಗಿ.
ಕಮಲ್ನಗರ್ ತಾಲೂಕಿನ ಹೊಳಸಮುದ್ರ ಗ್ರಾಮದಲ್ಲಿ ಗುರುಪೂರ್ಣಿಮೆ ನಿಮಿತ್ತ ಭವ್ಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಇದೇ ವೇಳೆ ಪೂಜ್ಯ ಶ್ರೀ ಕೇಶವನಾಥ್ ಹರಿನಾಥ್ ಮಹಾರಾಜರಿಗೆ ಭವ್ಯ ಸ್ವಾಗತ ಕೋರುವುದರ ಜೊತೆಗೆ ಹೊಳಸಮುದ್ರ ಗ್ರಾಮಸ್ಥರು ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಗೌರವ ಸನ್ಮಾನವನ್ನು ನೆರವೇರಿಸ್ತಾರೆ. ಗ್ರಾಮದ ಸಾವಿರಾರು ಜನರು ಈ ಕಾರ್ಯಕ್ರಮದಲ್ಲಿ ಭಕ್ತಿಯಿಂದ ಪಾಲ್ಗೊಂಡು ಮಹಾಪ್ರಸಾದವನ್ನು ಸವಿದು ಪುನೀತರಾದರು. ಈ ಕಾರ್ಯಕ್ರಮದಿಂದ ಗ್ರಾಮದಲ್ಲಿ ಒಂದು ಹಬ್ಬದ ವಾತಾವರಣವೇ ನಿರ್ಮಾಣವಾಗಿತ್ತು. ಒಂದು ಗ್ರಾಮದಿಂದ ಏನು ಬೇರೆ ಕಡೆಗೆ ಹೆಣ್ಣು ಮಕ್ಕಳಿಗೆ ಏನು ಮದುವೆ ಮಾಡಿಕೊಟ್ಟಿರ್ತಾರೆ, ಅವರೆಲ್ಲರೂ ಕೂಡ ಒಂದು ಸಂಭ್ರಮದಿಂದ ತಮ್ಮ ಪುನಃ ಒಂದು ತವರು ಗ್ರಾಮಕ್ಕೆ, ತವರು ಮನೆಗೆ ಆಗಮಿಸಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸಾಕಷ್ಟು ಸಂಭ್ರಮದಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ವಿವಿಧ ಕಡೆಗಳಿಂದ ಸಾವಿರಾರು ಜನರು ಕೂಡ ಆಗಮಿಸಿದರು. ಸುತ್ತಮುತ್ತಲ ಒಂದು ಹತ್ತು ಹನ್ನೆರಡು ಹಳ್ಳಿಗಳಿಂದಲೂ ಕೂಡ ಆಗಮಿಸಿದರು. ಇದೇ ವೇಳೆ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರುವಂತಹ ಶ್ರೀಮತಿ ಯೋಗಿತಾ ಮಾರುತಿಯವರು ಪಾಲ್ಗೊಂಡಿದ್ದರು. ಉಪಾಧ್ಯಕ್ಷೆ ಸುಮಾ ಅಂಕುಶ್ ಅವರಿದ್ದರು. ಆಮೇಲೆ ಸದಸ್ಯರಾದ ರಾಹುಲ್ ಪಾಟೀಲ್ ಅವರು ಕೂಡ ಈ ಸಂದರ್ಭದಲ್ಲಿ ಇದ್ದರು. ಮಂದಿರದ ಟ್ರಸ್ಟ್ ಆಗಿರ್ತ ಟ್ರಸ್ಟ್ ಅಧ್ಯಕ್ಷರಾಗಿರುವಂತಹ ಜ್ಞಾನೇಶ್ವರ್ ಪಾಟೀಲ್ ಅವರು ಕೂಡ ಈ ಸಂದರ್ಭದಲ್ಲಿ ಹಾಜರಿದ್ದರು. ಪ್ರಮುಖರಾದ Ram Kadam, Parameshwara Pujari, Baburao Biradar, P D O Nirmala ತಾಯಿಯವರು ಸೇರಿದಂತೆ ಇನ್ನೂ ಅನೇಕ ಜನರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಮಹಾಪ್ರಸಾದವನ್ನು ಸವಿದು ದೇವರ ದರ್ಶನವನ್ನು, ಗುರುವಿನ ದರ್ಶನವನ್ನು ಪಡ್ಕೊಂಡು ಧನ್ಯರಾದರು. ಇದುವರೆಗೂ ಸುದ್ದಿ ಕೊಟ್ಟಿರುವ ನಾನು ಮಹಾರುದ್ರ ಡಾಕುಳಿಗೆ. ಮತ್ತೆ ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ವಂದನೆಗಳು.